ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟೆಯ ಈರುಳ್ಳಿ ಬೆಲೆಗಳನ್ನು ನೋಡ್ತಾ ಇದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ ಹತ್ತೊಂಬತ್ತು ಏಪ್ರಿಲ್ ಇಪ್ಪತ್ತಿಪ್ಪತ್ನಾಲ್ಕಿನ ಈರುಳ್ಳಿ ಬೆಲೆಗಳು, ಆನಿಯನ್ಸ್ ಪ್ರೈಸಸ್ ನೋಡ್ತಾ ಇದ್ದೀವಿ. ಈರುಳ್ಳಿ ಬೆಲೆಗಳನ್ನು ನಾವು ಒಂದು ಕ್ವಿಂಟಲಿಗೆ ಎಷ್ಟು ರೂಪಾಯಿ ಹೋಗಿದೆ ಅನ್ನೋದು ನೋಡ್ತಿದ್ದೀವಿ. ಅರಸೀಕೆರೆ ಮಾರ್ಕೆಟಲ್ಲಿ ಈರುಳ್ಳಿ ಒಂದು ಕ್ವಿಂಟಲಿಗೆ ಕಡಿಮೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಹನ್ನೊಂದು ನೂರು ರೂಪಾಯಿ ರೇಟ್ ಎಂಬುದು ಹೋಗಿದೆ. ಉಡುಪಿ ಮಾರ್ಕೆಟಲ್ಲಿ ಈರುಳ್ಳಿ ಒಂದು ಕ್ವಿಂಟಲಿಗೆ ಕಡಿಮೆ ಬೆಲೆ ಎರಡು ಸಾವಿರ, ಹೆಚ್ಚಿನ ಬೆಲೆ ಎರಡು ಸಾವಿರದ ನೂರು, ಇನ್ನು ಮಧ್ಯಸ್ಥ ಬೆಲೆ ಸಹ ಎರಡು ಸಾವಿರದ ನೂರು. ಗೌರಿಬಿದನೂರು ಮಾರುಕಟ್ಟೆಯಲ್ಲಿ ಈರುಳ್ಳಿ ಕಡಿಮೆ ಬೆಲೆ ಹನ್ನೆರಡು ನೂರು, ಹೆಚ್ಚಿನ ಬೆಲೆ ಎರಡು ಸಾವಿರ, ಮಧ್ಯಸ್ಥ ಬೆಲೆ ಹದಿನೈದು ನೂರು. ಚಿಂತಾಮಣಿ ಮಾರುಕಟ್ಟೆಯಲ್ಲಿ ಈರುಳ್ಳಿ ಕಡಿಮೆ ಬೆಲೆ ಒಂದು ಸಾವಿರ, ಹೆಚ್ಚಿನ ಬೆಲೆ ಎರಡು ಸಾವಿರ, ಮಧ್ಯಸ್ಥ ಬೆಲೆ ಹದಿನೈದು ನೂರು. ಚಿಕ್ಕಮಗಳೂರು ಮಾರುಕಟ್ಟೆಯಲ್ಲಿ ಇತರೆ ಈರುಳ್ಳಿ ಬಂದು ಕಡಿಮೆ ಬೆಲೆ ಹದಿನೇಳು ನೂರ ಐವತ್ತೆರಡು, ಹೆಚ್ಚಿನ ಬೆಲೆ ಒಂದು ಸಾವಿರ ಒಂಬೈನೂರ ಐವ ಐವತ್ತೆರಡು, ಮಧ್ಯಸ್ಥ ಬೆಲೆ ಹದಿನೆಂಟುನೂರ ಐವತ್ತೆರಡು. ದಾವಣಗೆರೆ ಮಾರ್ಕೆಟಲ್ಲಿ ಈರುಳ್ಳಿ ಕಡಿಮೆ ಬೆಲೆ ಐದುನೂರು, ಹೆಚ್ಚಿನ ಬೆಲೆ ಹದಿನೆಂಟುನೂರ ಐವತ್ತು, ಮಧ್ಯಸ್ಥ ಬೆಲೆ ಹನ್ನೆರಡು ನೂರು. ದೊಡ್ಡಬಳ್ಳಾಪುರ ಮಾರ್ಕೆಟಲ್ಲಿ ಈರುಳ್ಳಿ ಕಡಿಮೆ ಬೆಲೆ ಹದಿನಾಲ್ಕು ನೂರು, ಹೆಚ್ಚಿನ ಬೆಲೆ ಎರಡೂವರೆ ಸಾವಿರ ರೂಪಾಯಿ, ಕಡಿಮೆ ಬೆಲೆ ಎರಡು ಸಾವಿರ. ಬೆಂಗಳೂರು ಮಾರ್ಕೆಟಲ್ಲಿ ಈರುಳ್ಳಿ ಕಡಿಮೆ ಬೆಲೆ ಹದಿನೇಳು ನೂರು, ಹೆಚ್ಚಿನ ಬೆಲೆ ಎರಡು ಸಾವಿರ ನೂರು, ಮಧ್ಯಸ್ಥ ಬೆಲೆ ಹದಿನೆಂಟುನೂರು. ಬೆಂಗಳೂರು ಮಾರ್ಕೆಟಲ್ಲಿ ಪೂನಾ ಈರುಳ್ಳಿ ಕಡಿಮೆ ಬೆಲೆ ಒಂದು ಸಾವಿರ, ಹೆಚ್ಚಿನ ಬೆಲೆ ಎರಡು ಸಾವಿರದ ನೂರು, ಮಧ್ಯಸ್ಥ ಬೆಲೆ ಹದಿನೇಳು ನೂರು. ಬೆಂಗಳೂರು ಮಾರ್ಕೆಟಲ್ಲಿ ಬೆಂಗಳೂರು ಸಣ್ಣ ವೆರೈಟಿ ಈರುಳ್ಳಿ ಬಂದು ಕಡಿಮೆ ಬೆಲೆ ಐದುನೂರು, ಹೆಚ್ಚಿನ ಬೆಲೆ ಹನ್ನೆರಡು ನೂರು, ಮಧ್ಯಸ್ಥ ಬೆಲೆ ಏಳುನೂರು. ಬೆಂಗಳೂರು ಮಾರ್ಕೆಟಲ್ಲಿ ಸ್ಥಳೀಯ ಈರುಳ್ಳಿ ಕಡಿಮೆ ಬೆಲೆ ಹನ್ನೆರಡು ನೂರು, ಹೆಚ್ಚಿನ ಬೆಲೆ ಹದಿನೇಳು ನೂರು, ಮಧ್ಯಸ್ಥ ಬೆಲೆ ಹದಿನಾಲ್ಕು ನೂರು. ಬಂಗಾರಪೇಟೆ ಮಾರ್ಕೆಟಲ್ಲಿ ಸ್ಥಳೀಯ ಈರುಳ್ಳಿ ಕಡಿಮೆ ಬೆಲೆ ಒಂದು ಸಾವಿರ, ಹೆಚ್ಚಿನ ಬೆಲೆ ಐದು ಹದಿನೈದು ನೂರು, ಮಧ್ಯಸ್ಥ ಬೆಲೆ ಹನ್ನೆರಡು ನೂರು. ಬೆಳಗಾವಿ ಮಾರ್ಕೆಟಲ್ಲಿ ಪುಸುಕೆಂಪು ಈರುಳ್ಳಿ ಬಂದು ಕಡಿಮೆ ಬೆಲೆ ಒಂದು ಸಾವಿರ, ಹೆಚ್ಚಿನ ಬೆಲೆ ಎರಡು ಸಾವಿರ, ಮಧ್ಯಸ್ಥ ಬೆಲೆ ಹದಿನೆಂಟುನೂರು. ಮಾಲೂರು ಮಾರುಕಟ್ಟೆಯಲ್ಲಿ ಈರುಳ್ಳಿ ಕಡಿಮೆ ಬೆಲೆ ಹದಿನೆಂಟುನೂರು, ಹೆಚ್ಚಿನ ಬೆಲೆ ಎರಡು ಸಾವಿರ ಇನ್ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಮೂವತ್ತೆರಡು. ರಾಯಚೂರು ಮಾರುಕಟ್ಟೆಯಲ್ಲಿ ಈರುಳ್ಳಿ ಕಡಿಮೆ ಬೆಲೆ ಐದುನೂರು, ಹೆಚ್ಚಿನ ಬೆಲೆ ಹದಿನಾರು ನೂರು, ಮಧ್ಯಸ್ಥ ಬೆಲೆ ಹನ್ನೆರಡು ನೂರ ಎಪ್ಪತ್ತೈದು. ಹುಬ್ಬಳ್ಳಿ ಮಾರ್ಕೆಟಲ್ಲಿ ತೆಲಗಿ ಈರುಳ್ಳಿ ಕಡಿಮೆ ಬೆಲೆ ನೂರು ನೂರು ರೂಪಾಯಿ, ಹೆಚ್ಚಿನ ಬೆಲೆ ಹೆಚ್ಚಿನ ಬೆಲೆ ಹದಿಮೂರು ನೂರ ಎರಡು ರೂಪಾಯಿ.
ಮಧ್ಯಸ್ಥ ಬೆಲೆ ಆರುನೂರ ಐವತ್ತು. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಪೂನಾ ವೆರೈಟಿ ಈರುಳ್ಳಿ ಬಂದು ಐದುನೂರು, ಹೆಚ್ಚಿನ ಬೆಲೆ ಹದಿನೆಂಟುನೂರು, ಮಧ್ಯಸ್ಥ ಬೆಲೆ ಒಂಬೈನೂರು. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಕಡಿಮೆ ಬೆಲೆ ಎರಡು ನೂರು, ಹೆಚ್ಚಿನ ಬೆಲೆ ಹನ್ನೆರಡು ನೂರು, ಮಧ್ಯಸ್ಥ ಬೆಲೆ ಆರುನೂರು. ಇಲ್ಲಿ ಅತ್ಯಧಿಕವಾಗಿ ಬೆಲೆಯನ್ನು ನೋಡಿದರೆ ಎರಡೂವರೆ ಸಾವಿರ ರೂಪಾಯಿ ದೊಡ್ಡಬಳ್ಳಾಪುರ ಮಾರ್ಕೆಟಲ್ಲಿ ಗರಿಷ್ಠ ಬೆಲೆ ಹೋಗಿದೆ. ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.